ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಅಜ್ಜಿ ಓಲೆಯನ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದು ಏಡಿ ಸ್ಟೋನ್ದು ಮತ್ತೆ ಗಟ್ಟಿ ಐಟಮು ಮತ್ತೆ ಪಂಚಲೋಹದ್ದು ಸೆವೆನ್ ಸ್ಟೋನ್ ಒಂದು ಇಯರಿಂಗ್ಸ್ ಅಂತಾನೆ ಕರೀತಾರೆ. ಏ- ಏಳು ಸ್ಟೋನ್ ಇರುವಂತಹ ಇಯರಿಂಗ್ಸು ಸಖತ್ತಾಗಿದೆ, ಪುಟ್ಟದಾಗಿದೆ, ಬಟ್ ಬೊಂಬಾಟಾಗಿದೆ. ನೋಡಿ, ಸುತ್ತಲೂ ಡಿಸೈನ್ಸ್ನ ನೀವು ನೋಡ್ತಾ ಇರ್ಬೋದು. ಚಿನ್ನದ ಏನು ಡಿಸೈನ್ ಇದೆ, ಅದೇ ಡಿಸೈನನ್ನು ಮಾಡಿಸಿದ್ದೀವಿ. ಪಿಂಕ್ ಅಂಡ್ ವೈಟ್ ಬೇಕಂದ್ರೆ ಪಿಂಕ್ ಅಂಡ್ ವೈಟ್ ಸಿಗುತ್ತೆ. ಗ್ರೀನ್ ಅಂಡ್ ವೈಟ್ ಅಂದರೆ ಗ್ರೀನ್ ಅಂಡ್ ವೈಟ್ ಸಿಗುತ್ತೆ. ನೋಡಿ, ಫ್ಲವರ್ ಟೈಪ್ ಇದೆ, ಚಕ್ರ ಟೈಪ್ ಇದೆ, ಮತ್ತು ಏನು ಆ, ನಂತರ flower type, star type, so ಸುಮಾರು ಟೈಪ್ಸ್ ಇದೆ. ನಿಮ್ಗೆ ಯಾವ್ದು ಬೇಕಂದರೆ ಅದು, ಯಾವ ಕಲರ್ ಬೇಕಂದ್ರೂ ಪರ್ಚೇಸ್ ಮಾಡ್ಬೋದು. ಮತ್ತು ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ ನಿಮಗೆ. ಕಡಿಮೆ ಇದೆ ಸ್ಟಾಕ್ ಅನ್ನೋಂಗಿಲ್ಲ, ಎಷ್ಟು ಬೇಕಾದರೂ ಸಿಗುತ್ತೆ ಸ್ನೇಹಿತರೆ. ಮತ್ತು ಒಂದು ವಿಚಾರನ ನಾನು ಹೇಳಲೇಬೇಕು. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ನ- ಏನಂದ್ರೆ ತಿರ್ಪ ದಪ್ಪ ಮಾಡಿಸಿ ಸರ್ ಅಂತ. ಸೊ ತಿರ್ಪನ ದಪ್ಪ ಮಾಡಿಸಿದ್ವಿ. ಕ್ವಾಲಿಟಿ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ಪಂಚಲೋಹದಾಗಿರೋದ್ರಿಂದ ನಿಮ್ಮ ಕಿವಿಗೆ ಎಫೆಕ್ಟ್ ಆಗೋದು ಅಥವಾ ಕಿವಿಗೆ ಏನು ಅಲರ್ಜಿ ಥರ ಆಗೋದು, ಆ ತರಹ ಚಾನ್ಸಸ್ಸೇ ಇಲ್ಲ. ಮತ್ತು ಈ ಒಂದು ಕಿವಿಯ ಒಂದು ಏನಂತತ್ತೆ ಆಲೆ ಇದೆಯಲ್ಲ, ಅದಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಆ, ಈಗ ಒಂಥರ ಬೆಂಡ್ ಆಗಿಬಿಡುತ್ತೆ, ಆ ತರಹ ಒಂದು ಚಾನ್ಸಸ್ಸೇ ಇಲ್ಲ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಚಿನ್ನದ್ದೇ ಅನ್ನೋ ಥರ ಕಾಣಿಸುತ್ತೆ. ಮತ್ತು ಇದಕ್ಕೆ ಸೋಪು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಒಂದು ಜೊತೆ ಇಯರಿಂಗ್ಸ್ ಬೇಕಂತ ಹೇಳಿದ್ರೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಒಂದು ವೆಬ್ಸೈಟಲ್ಲಿ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ನೋಡಿ. ಲೈಟ್ ಅಂಡ್ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ಆ ಡಿಸೈನನ್ನೇ ಎಲ್ಲರಿಗ ಕಣ್ ಕುಕ್ಕುತ್ತೆ, ಆ ಥರ ಇದೆ ಡಿಸೈನು. ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ಸಣ್ಣ ಸಣ್ಣ ಸ್ಟೋನ್ಗಳನ್ನು ಹಾಕಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ವೈಟ್ ಸ್ಟೋನಲ್ಲೇ ಸಖತ್ತಾಗಿರುವಂತಹ ಒಂದು ಆರ್ಚ್ ಥರ ಮಾಡಿದ್ದಾರೆ. ಮಧ್ಯ ಒಂದು ಸ್ಟೋನಲ್ಲೇ ಬಾಲ್ ಥರ ಹಾಕಿದ್ದಾರೆ. ಮತ್ತೆ ಉದ್ದಕ್ಕೂ green colour stone oval type ಹಾಕಿದ್ದಾರೆ ನೋಡಿ. ಆನಂತರ ಲಾಸ್ಟಲ್ಲಿ ಎಡ್ಜಲ್ಲಿ ದಪ್ಪ ದಪ್ಪದ ವೈಟ್ ಸ್ಟೋನ್ಗಳನ್ನು ಹಾಕಿ ಡಬಲ್ ಲೈನು ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಅಷ್ಟೇ, ಗ್ರೀನ್ ಕಲರ್ದು ಓವಲ್ ಸ್ಟೋನನ್ನು ಹಾಕಿ, ಆನಂತರ ಕೆಳಗಡೆ ಒಂದು ರೌಂಡ್ ಶೇಪಲ್ಲೇ ಸ್ಟೋನಲ್ಲೇ ಮಾಡಿ ಮಧ್ಯದಲ್ಲಿ ಒಂದು ಬಾಲ್ ಟೈಪ್ ಸ್ಟೋನನ್ನು ಹಾಕಿದ್ದಾರೆ. ಕೆಳಗಡೆ ನೋಡಿ, ಫೈವ್ ಸ್ಟೆಪ್ಪು ಒಂಥರ ಆ, ಸಖತ್ತಾಗಿರುವಂಥ ಡಿಸೈನನ್ನು ಮಾಡಿದ್ದಾರೆ. ಇದನ್ನು ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಪುಷಪ್ ಇದೆ ಸ್ನೇಹಿತರೆ. ಇದು ಗೋಲ್ಡ್, ಒನ್ ಗ್ರಾಮ್ ಗೋಲ್ಡ್ ಮೇಲೆ ಸ್ಟೋನ್ ವರ್ಕ್ ಮಾಡಿರುವಂಥದ್ದು. ಸಖತ್ತಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದ್ರೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಆಗುತ್ತೆ. ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗೆ ಮಿರಮಿರಾ ಅಂತ ಮಿಂಚ್ತಾ ಇದೆ. ಅದರಲ್ಲೇ ಗೊತ್ತಾಗುತ್ತೆ ಇದು ಫಸ್ಟ್ ಕ್ವಾಲಿಟಿ ಸ್ಟೋನ್ ಆಗಿದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕೂರ್ಗೀಸ್ ಖಡಾ ಬ್ಯಾಂಗಲ್ನ ತಗೊಂಬಂದಿನಿ. ಎಸ್ ಎಸ್ ಸ್ನೇಹಿತರ, ಸಖತ್ತಾಗಿದೆ ನೋಡಿ ಹೆಂಗಿದೆ. ಪಂಚಲೋಹದಲ್ಲಿ ಮಾಡಿದ್ದಾರೆ, ಬೊಂಬಾಡಾಗಿ ಮಾಡಿದ್ದಾರೆ. ಆ, ತುಂಬಾ ಕಸ್ಟಮರ್ ಈ ಒಂದು ಕೂರ್ಗೀಸ್ ಬ್ಯಾಂಗಲ್ಗೆ ಕೇಳ್ತಾನೆ ಇದ್ರಿ. ಸೊ ಹಾಗಾಗಿ ಮಾಡಿಸಿದ್ದೀನಿ. ಯಾಕೆಂದ್ರೆ ತುಂಬಾ ಕಡೆ ನೀವು ಪರ್ಚೇಸ್ ಮಾಡಿರ್ಬೋದು, ಬಟ್ ಅಲ್ಲಿ ವಿತೌಟ್ ವಾರಂಟಿದ್ ಮಾರ್ತಾ ಇರ್ತಾರೆ. ಬಟ್ ನಮ್ದು ಎಲ್ಲ ಪ್ರಾಡಕ್ಟು ವಾರಂಟಿ ಇದೆ ಸ್ನೇಹಿತರೆ. ಮತ್ತು ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಒಂದೊಂದು ಹೊಸ ಹೊಸ ಪ್ರಾಡಕ್ಟ್ನ ತೋರಿಸ್ತಾನೆ ಇರ್ತೀವಿ. ಸಾರಿ, ಒನ್ ಪ್ರಾಡಕ್ಟ್ ಅಲ್ಲ, ಮಿನಿಮಮ್ ಏಯ್ಟ್ ಪ್ರಾಡಕ್ಟ್ಸ್ ಹೊಸದನ್ನ ಇಂಟ್ರೊಡ್ಯೂಸ್ ಮಾಡಿರ್ತೀವಿ. ಸೊ ನಿಮಗೆ ಆ ನೋಡೋದೇ ಒಂದು ಚಂದ ಅನಿಸುತ್ತೆ, ಹಾಗಾಗಿ ನಮಗೆ ತೋರಿಸೋದೇ ಅಂದ ಅನಿಸುತ್ತೆ ಸ್ನೇಹಿತರೆ. ಸಖತ್ತಾಗಿದೆ ಅಲ್ವಾ ಬ್ಯಾಂಗಲ್ಸು, ಬೊಂಬಾಟಾಗಿದೆ. ಆ ಶೇಪ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ. ಈ ಶೇಪ್ ಕೊಡೋದೇ ಸಖತ್ತು ಕಷ್ಟ ಸ್ನೇಹಿತರೆ. ಮತ್ತು ಇದನ್ನ ವಿತೌಟ್ ಸ್ಟೋನ್ ಮಾಡಿಸಿದೀವಿ. ನಾರ್ಮಲಿ ನೀವು ಪಿಂಕ್ ಸ್ಟೋನ್ ನೋಡಿದ್ರಿ ಲಾಸ್ಟ್ ಟೈಮು, ಮತ್ತು ವೈಟ್ ಆ್ಯಂಡ್ ಗ್ರೀನ್ ಸ್ಟೋನಲ್ಲಿ ನೋಡಿದ್ರಿ, ಆನಂತರ ವೈಟ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ನೋಡಿದ್ರಿ. ಬಟ್ ಈ ಸಾರಿ ನಾವು ವಿತೌಟ್ ಸ್ಟೋನ್ನ ತರಿಸಿದ್ದೀವಿ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಕಲ್ ಕಲ್ ಥರ ಇದೆ ಸ್ನೇಹಿತರೆ. ಆ, ಮತ್ತೆ ಎರಡು ಬ್ಯಾಂಗಲ್ ಬರುತ್ತೆ. ಸೋಪ್ ವಾಟರ್ ಪರ್ಫ್ಯೂಮ್ ಹಾಕ್ಲಿಲ್ಲ ಅಂದರೆ ಟೂ ಇಯರ್ಸ್ ವಾರಂಟಿ ಬರುತ್ತೆ. ರೇಟ್ ಕೇಳೋದಾದ್ರೆ ಎರಡು ಬ್ಯಾಂಗಲ್ಗೆ as it is rate four twenty ರುಪೀಸ್ಗೆ ಕೊಡ್ತಾ ಇದ್ದೀವಿ. With all over Karnataka free shipping, cash on delivery ಇಲ್ಲ. Two point four, two point six, two point eight ಮೂರು ಸೈಜಲ್ಲಿ ಬರುತ್ತೆ. ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಬ್ಯಾಂಗಲನ್ನು ನಾವು ಯಾವುದೇ ಕಾರಣಕ್ಕೂ ಎಕ್ಸ್ಚೇಂಜ್ ಮಾಡಿಕೊಡೋದಿಲ್ಲ. ನೀವು ಬ್ಯಾಂಗಲ್ ಸೈಜ್ನ ಪರ್ಫೆಕ್ಟಾಗಿ ಹೇಳಬೇಕಾಗತ್ತೆ. ಇಲ್ಲಾಂದರೆ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ಹೇಳಿ. ಇಲ್ಲ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಮಕ್ಕಳದ್ದು ಸ್ಕೂಲ್ ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ನೋಡಿ ಈ ಎಡ್ಜಿಂದ ಈ ಎಡ್ಜ್ವರೆಗೂ ಕೂಡ ಅಳತೆ ಮಾಡಿ ಕಳಿಸಿದ್ರೆ ನಾವೇ ಇಲ್ಲೇ ಕಳಿಸ್ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕೈಯಲ್ಲೇನೆ ಪೀಕಾಕ್ ತಗೊಂಬಂದು ಕೂರಿಸ್ಕೊಂಡಿದ್ದೀನಿ ಅಲ್ವಾ, ಸಖತ್ತಾಗಿದೆ. ಇದೆಲ್ಲ ಕೆಂಪು ಸ್ಟೋನ್ದು ಸ್ನೇಹಿತರೆ. ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ ಅದೇ ಸ್ಟೋನ್ಗಳನ್ನು ಯೂಸ್ ಮಾಡಿದರೆ. ಪಾಲಿಶ್ ಅಷ್ಟೇ ಸ್ನೇಹಿತರೆ, ರಿಯಲ್ ಗೋಲ್ಡ್ ಪಾಲಿಶನ್ನು ಯೂಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ, ಅಥವಾ ಒಬ್ಬ ಆರ್ಟಿಸ್ಟು ಏನು ಮಾಡ್ಬೋದು ಅದನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಆ, ಇದನ್ನ ನಾನು ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತೀನಿ ನೋಡಿ. ನ್ಯಾಚುರಲ್ ಆಗಿ ತೋರಿಸ್ತಾ ಇದ್ದೀನಿ, ಚಿನ್ನ ಇದ್ದಂಗೆ ಇದೆ ಸ್ನೇಹಿತರೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು, ಪಿಂಕ್ ಸ್ಟೋನ್ಗೆ ಪರ್ಲ್ ಅನ್ನ ಹಾಕಿದ್ದಾರೆ, ಮತ್ತೆ ಪೀಕಾಕ್ ಸುತ್ತಲೂ ಪರ್ಲ್ ಅನ್ನ ಹಾಕಿದ್ದಾರೆ ಸ್ನೇಹಿತರೆ. ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಕೆಳಗಡೆ ನೋಡಿ ಎರಡು ಸ್ಟಾರ್ ಹಾಕಿದ್ದಾರೆ, ಅಂದ್ರೆ ಕಾಲ್ ತರ ಪೀಕಾಕ್ಗೆ ಎರಡು ಸ್ಟಾರ್ಗಳನ್ನ ಹಾಕಿದ್ದಾರೆ. ಅನಂತರ ಪೀಕಾಕ್ ಬಾಡಿಯನ್ನ ನೋಡೋದಾದ್ರೆ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ರೆ, ಅದ್ರ ಮೇಲೆ ರೆಕ್ಕೆಗೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಕತ್ತಿಗೂ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಕಣ್ಣಿಗೆ ನೋಡಿ ಪಿಂಕ್ ಸ್ಟೋನ್ ದಪ್ಪದಾಕಿ ಮೂತಿಗೂ ಒಂದು ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿದೆ. ಮತ್ತೆ ಬ್ಯಾಕ್ ಸೈಡ್ ಇದಕ್ಕೆ ರೆಕ್ಕೆಗೆ ನೋಡಿ ಹೆಂಗ್ ಮಾಡಿದ್ದಾರೆ ಅಂತ.
ವೈಟ್ ಅಂಡ್ ಪಿಂಕ್ ಸ್ಟೋನ್ ಮಾಡಿ ಮೇಲ್ಗಡೆ ಕಟಿಂಗ್ಸ್ ನೋಡಿ ಹೆಂಗಿದೆ, ಸಖತ್ತಾಗಿದೆ. ಈ ರಿಯಲ್ ಗೋಲ್ಡ್ ಪಾಲಿಶ್ ಎಲ್ಲನೂ ಕೂಡ ಕೆಂಪು ಸ್ಟೋನ್ದು ಪುಷಪ್ ಇರುತ್ತೆ, ಇದೆಲ್ಲ ಗೋಲ್ಡ್ ಟೈಪ್ ಆಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ತಿರ್ಪ ಬರೋದೇ ಇಲ್ಲ ಅಂತ ಹೇಳ್ಬೋದು. ಕೆಳಗಡೆ ಜುಮ್ಕಾ ಕೊಟ್ಟಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ. ಫೈವ್ ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು peacock pendant chain with earrings ಬಂದಿದೆ. ಪೀಕಾಕ್ ಪೆಂಡೆಂಟ್ ಅನ್ನು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಪರ್ಲ್ ಹಾಕಿದ್ರೆ ಸುತ್ತಲೂ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ವೈಟ್ ಸ್ಟೋನ್ ಹಾಕಿ ಒಂದು ಚಕ್ರ ತರ ಒಂದು ಡಿಸೈನ್ ಅನ್ನ ಮಾಡಿ ಮಧ್ಯದಲ್ಲಿ ಓವಲ್ದು ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ನಂತರ ಆ ಕಡೆ ಈ ಕಡೆ ಎರಡು ಪೀಕಾಕ್ ಇರೋ ತರ ಮಾಡಿದ್ದಾರೆ. ವೈಟ್ ಸ್ಟೋನ್ ಅಲ್ಲಿ ಪೀಕಾಕ್ ಕತ್ತನ್ನ ಮತ್ತೆ ಕಣ್ಣನ್ನ ನೋಡ್ತಾ ಇದ್ದೀರಲ್ಲ, ಪಿಂಕ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಆ ಕುಕ್ಕೆನು ಕೂಡ ಮಾಡಿದ್ದಾರೆ ನೋಡಿ, ಮೂತಿ ಕೂಡ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ, ಬೊಂಬಾಟ ಇದೆ. ಆ ಎರಡು ಪೀಕಾಕ್ಗಳು ಒಂದು ಕ್ರೌನ್ ಅನ್ನ ಎತ್ತೋ ತರ ಮಾಡ್ತಿದ್ದಾರೆ. ಆ ಕ್ರೌನ್ ನೋಡಿ ವೈಟ್ ಸ್ಟೋನ್ ಅಲ್ಲೇ ಮಾಡಿದ್ದಾರೆ. ಅನಂತರ ಮೇಲ್ಗಡೆ ನೋಡೋದಾದ್ರೆ ಒಂಥರ ಓವಲ್ ಟೈಪ್ ಅಲ್ಲೇ ಚಕ್ರ ಟೈಪು ಏನು ವೈಟ್ ಸ್ಟೋನ್ ಅಲ್ಲಿ ಮಾಡಿ ಮಧ್ಯದಲ್ಲಿ ಓವಲ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಇದಕ್ಕೆ ಒಂದು ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ನೆನಪಲ್ಲಿರ್ಲಿ, ಈ ಒಂದು ಪೆಂಡೆಂಟ್ನ ಪಟ್ಟಿಯಿಂದ ಪಟ್ಟಿ ಚೈನಿಂದ ರಿಮೂವ್ ಮಾಡ್ಬೋದು, ಮತ್ತೆ ಚೈನನ್ನು ಸಪ್ರೇಟ್ ಯೂಸ್ ಮಾಡ್ಬೋದು, ಅಥವಾ ನೀವು ಈ ಒಂದು ಪೆಂಡೆಂಟ್ನೇ ಬೇರೆ ಚೈನ್ಗೂ ಕೂಡ ಹಾಕೋಬಹುದು. ಮತ್ತೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಆ ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ದೊಡ್ಡದಿದೆ ಸ್ನೇಹಿತರೆ. ಆ, ಒಂಥರ ಚಾಂದ್ಬಾಲಿ ಟೈಪ್ ಇದೆ ಇಯರಿಂಗ್ಸು, ಸಕ್ಕತ್ತಾಗಿದೆ. ಕೆಳಗಡೆ ವೈಟ್ ಸ್ಟೋನ್ ಸಾರಿ ಪರ್ಲನ್ನು ಹಾಕಿದ್ರೆ ಅದ್ರ ಮೇಲ್ಗಡೆ ಪಿಂಕ್ ಸ್ಟೋನು ಮತ್ತೆ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಪೆಂಡೆಂಟ್ ಏನಿದೆ ಅದೇ ಥರ ಇದೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದು ಅಥವಾ ಕಪ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Please welcome back to Deesa jewellery collection. ನೋಡ್ತಾ ಇದ್ದೀರಲ್ಲ, ನೀವು ಎಷ್ಟು ಪ್ರೀತಿ ಆಗಿರುವಂತಹ ನೆಕ್ ಪೀಸ್ ಜೊತೆ ಬಂದಿದ್ದೀನಿ ಅಂತ. ಇದೆಲ್ಲ ಕಾಪರ್ ಮೆಟೀರಿಯಲ್ ಆ್ಯಂಡ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಲ್ವಾ? ಇದಕ್ಕೆ ಫ್ರೀ ಆಫ್ ಕಾಸ್ಟಾಗಿ ನಾವು ಥ್ರೆಡ್ನ ಕೊಡ್ತಾ ಇದ್ದೀವಿ ಬ್ಯಾಕ್ ಸೈಡ್ಗೆ. ಆ್ಯಂಡ್ ನೋಡಿ, ಇದು ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ಸ್ದಾಗಿರುತ್ತೆ. ಆ್ಯಂಡ್ ಆಲ್ಟರ್ನೇಟಿವ್ ಆಗಿ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ಮಿಡಲಲ್ಲಿ ಬಂದಿದೆ ಫ್ಲವರ್ಗೆ. ಆ್ಯಂಡ್ ಪರ್ಲ್ ಮಾತ್ರ ಅದ್ಭುತವಾಗಿ ಕಾಣ್ತಾ ಇದೆ. ಇದಂತೂ ಟ್ರೆಂಡಿಂಗ್ ಸೆಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ನೋಡಿದ್ರೆ ಇನ್ನೂ ಬ್ಯೂಟಿಫುಲ್ ಆಗಿದೆ, ತೋರಿಸ್ತೀನಿ ನೋಡಿ. ಇಯರಿಂಗ್ಸ್ ಅಂತೂ ಬೊಂಬಾಡಾಗಿದೆ ನೋಡಿ. ಸಿಂಪಲ್ ಆಗಿ ಹ್ಯಾಂಗಿಂಗ್ಸ್ ಥರ ಬಂದಿದೆ. ಪಿಂಕ್ ಕಲರ್ ಸ್ಟೋನ್ ಮಿಡಲಲ್ಲಿ ಕೆಳಗಡೆ ಪರ್ಲ್ಸ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಲಿಮಿಟೆಡ್ ಸ್ಟಾಕ್.
ಅಕೇಶನ್ಸ್ ಇದೆ, ಬಟ್ ಆದರೆ ಜ್ಯುವೆಲರಿ ಹುಡ್ಕೋಕ್ಕೆ ಟೈಮೇ ಸಿಗ್ತಾ ಇಲ್ಲ ಅನ್ನೋರಿಗೆ ಚಿಂತೆನೇ ಬೇಡ. ಯಾಕೆ ಅಂತ ಕೇಳ್ತೀರಾ? Hello beauties, welcome back to Deesa Jewellery Collections. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಕೆಂಪು ಜ್ಯುವೆಲರಿಯಲ್ಲಿ ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಜುಮ್ಕಾ ತಂದಿದ್ದೀನಿ ಅಂತ. ಹೌದು ಸ್ನೇಹಿತರೆ, ದೀಸಾ ಫ್ಯಾಷನ್ಸಲ್ಲಿ ನೀವು ವೈಡ್ ವೆರೈಟೀಸ್ ಆಫ್ ಜ್ಯುವೆಲರೀಸ್ ನೋಡ್ಬೋದು. ಅದು ಕೂಡ ಒಳ್ಳೆ ಮಿನಿಮಮ್ ಕಾಸ್ಟಲ್ಲೇ ನೋಡ್ಬೋದು. ಅಫೋರ್ಡಬಲ್ ಪ್ರೈಸ್ಗೆ ನಿಮಗೆ ವೆರೈಟಿ ವೆರೈಟಿ ಒಳ್ಳೆ ಕ್ವಾಲಿಟಿ ವ್ಯಾರಂಟಿ ಜೊತೆಗೆ ನಿಮಗೆ ಜ್ಯುವೆಲರಿ ಸಿಗ್ತಿದೆ ಸ್ನೇಹಿತರೆ. ನಿಮಗೆ ಫೋರ್ ತೌಸಂಡ್ ಪ್ಲಸ್ ವೆರೈಟೀಸ್ ಸಿಗುತ್ತೆ. ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ, ಡೈಲಿ ಫಾಲೋ ಅಪ್ ಮಾಡಿ. ಇದೇ ಥರ ನಿಮಗೆ different different and unique designs jhumka ತರ್ತೀವಿ. ಈ ಜುಮ್ಕಾ ಬಗ್ಗೆ ಹೇಳೋದಾದರೆ ಇದು ರಿಯಲ್ ಗೋಲ್ಡ್ ಪಾಲಿಶ್ ಸ್ನೇಹಿತರೆ. ಆ್ಯಂಡ್ ಸ್ಟೋನ್ಸ್ ಎಲ್ಲ ಬಂದು ಏಡಿ ಸ್ಟೋನ್ಸ್, ಕೆಂಪು ಜ್ಯುವೆಲರಿ ಅಂತ ಕೂಡ ಕರೀತಾರೆ ಇದನ್ನು. ಪರ್ಲ್ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿ ಆ್ಯಂಡ್ ಜುಮ್ಕಾ ಅಂತೂ ಎತ್ನಿಕ್ ವೇರ್ಗೆ ಹೇಳಿ ಮಾಡಿಸಿರೋ ಥರ ಇದೆ. ಇದನ್ನು ಪರ್ಚೇಸ್ ಮಾಡೋದು ತುಂಬ ಈಸಿ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಂಥ ಒಳ್ಳೆ ಕ್ವಾಲಿಟಿ ಜುಮ್ಕಾ ಸಿಕ್ಸ್ ಹಂಡ್ರೆಡ್ಗಂದ್ರೆ ಯಾಕ್ರಿ ಮಿಸ್ ಮಾಡ್ಕೊತೀರಾ? ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮ್ಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಆಲ್ಸೋ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ, ಫೈವ್ ಇಯರ್ಸ್ ವ್ಯಾರಂಟಿ ಇರುತ್ತೆ ಇದಕ್ಕೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock. Fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನಂತೂ ಇವತ್ತು ಬೊಂಬಾಟಾಗಿರುವಂಥ ಸೆಟ್ ಜೊತೆಗೆ ಬಂದಿದ್ದೀನಿ ರೀ. ಏನಂತ ಕೇಳ್ತೀರಾ? ಇದು ನೋಡಿ, ಇದು ಒಂಥರ ಪೆಂಡೆಂಟ್ ಅಂತೂ ಒಂಥರ ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಮೆಟೀರಿಯಲ್ ಬಂದು ಕಾಪರ್ದು ಸ್ನೇಹಿತರೆ. ಆ್ಯಂಡ್ ಇದೆಲ್ಲ ರಿಮೂವಬಲ್ ಪೆಂಡೆಂಟ್ ಅಂತ ಹೇಳ್ಬೋದು. ಚೈನ್ ಜೊತೆಗೆ ಪರ್ಲ್ ನೋಡಿ ಎಷ್ಟು ಅದ್ಭುತವಾಗಿದೆ. ಮಿಡಲಲ್ಲಿ ರೂಬಿ ಸ್ಟೋನ್ ಬಂದಿದೆ ಆ್ಯಂಡ್ ಮೇಲ್ಗಡೆ ಮಾವಿನಕಾಯಿ ಡಿಸೈನ್ ಅಂತ ಹೇಳ್ಬೋದು. ಆ್ಯಂಡ್ ಸ್ಟೋನ್ಸ್ ನೋಡಿ, ಗ್ರೀನ್ ಸ್ಟೋನ್ ಮಿಡಲಲ್ಲಿದೆ, ಸುತ್ತಲೂ ಫ್ಲವರ್ಗೆ ವೈಟ್ ಸ್ಟೋನ್ಸಲ್ಲಿ ಇದೆ. ಆ್ಯಂಡ್ ನನಗಂತೂ ಇದೊಂಥರ ಯೂನಿಕ್ ಡಿಸೈನ್ ಅಂತಲೇ ಅನ್ನಿಸ್ತು. ಆ್ಯಂಡ್ ಆಲ್ಸೋ ಇದಕ್ಕೆ ಥ್ರೆಡ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇಯರಿಂಗ್ಸ್ ನೋಡ್ತೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನಂತೂ ನೀವು ಪರ್ಚೇಸ್ ಮಾಡಲೇಬೇಕು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, same as it is pendant ಹೇಗಿದೆಯೋ ಕಾಪಿ ಪೇಸ್ಟ್ ಅಂತಲೇ ಹೇಳ್ಬೋದು, ಅದೇ ಥರ ಬಂದಿದೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಹಾಕಿದ್ರೆ. ಹಿಂದ್ಗಡೆ ಇಯರಿಂಗ್ಸ್ಗೆ ಪುಷಪ್ ಟೈಪು. ಇದಂತೂ ಎತ್ನಿಕ್ ವೇರ್ಗೆ ಬೊಂಬಾಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹಾಕಿದ್ರೆ ಮಾತ್ರ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತ. ಈ ಸರ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇಂತಹ ಬ್ಯೂಟಿಫುಲ್ ಸೆಟ್ನ ಯಾಕೆ ಮಿಸ್ ಮಾಡ್ಕೊತೀರಾ? ಇದನ್ನು ಆರ್ಡರ್ ಮಾಡೋದು ತುಂಬ ಈಸಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. And also all over Karnataka free shipping ಇರುತ್ತೆ.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಲಿಮಿಟೆಡ್ ಸ್ಟಾಕ್. ಬ್ಯಾಂಗ್ಳೂರಲ್ಲಿ ಇದು ಒಂದು ಒಳ್ಳೆ ಜ್ಯುವೆಲರಿ ಕಲೆಕ್ಷನ್ಗಾಗಿ ಹುಡುಕ್ತಿದ್ದೀರಾ? ಬೇಗ ತಡ ಮಾಡದೆ ಬಂದುಬಿಡಿ ನಮ್ಮ ಕೆಂಗೇರಿಯಲ್ಲಿ ಲೊಕೇಟ್ ಆಗಿರುವಂತಹ ದೀಸಾ ಜ್ಯುವೆಲರಿ ಕಲೆಕ್ಷನ್ಗೆ. Hello beauties, welcome back to Deesa jewellery collection. ನೋಡ್ತಾ ಇದ್ದೀರಲ್ಲ, ನಾನಿವತ್ತು ಜೋಮಾಲದಲ್ಲಿ ಡಿಫ್ರೆಂಟ್ ಆ್ಯಂಡ್ ಯೂನಿಕ್ ಆಗಿರುವಂತಹ ಲಾಂಗ್ ಸರ ಲಾಂಗ್ ಸರ ಹಾರ ಅಂತಲೇ ಹೇಳ್ಬೋದು. ಅದನ್ನು ತಂದಿದ್ದೀನಿ ಅಂತ. ಅದು ಮೋಪ್ ವಿತ್ ಮೋಪ್, ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತ ಕೇಳ್ತೀರಾ? ಇಲ್ಲಿ ನೋಡಿ, ಇದ್ರಕ್ಕೆ ಮೋಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಮೇಲ್ಗಡೆ ಕೆಳಗಡೆ ಪಿಕಾಕ್ನ ಕೊಟ್ಟು, ಪಿಕಾಕ್ ಅಂತೂ ನೋಡಿ ವರ್ಕ್ಮ್ಯಾನ್ಶಿಪ್ ತುಂಬ ಅದ್ಭುತವಾಗಿದೆ. ಪಿಕಾಕ್ ತನ್ನ ಫೆದರ್ನ ನೋಡೋ ಥರ ಏನು ಬ್ಯೂಟಿಫುಲ್ ಆಗಿದೆ ಅಲ್ವಾ ಈ ಜೋಮಾಲ. ಈ ಜೋಮಾಲ ಪ್ರೈಸ್ ಕೇಳಿಬಿಟ್ರೆ ಅಂತೂ ಇನ್ನೂ ಶಾಕ್ ಆಗ್ತೀರಾ. ಆ್ಯಂಡ್ ಇದಕ್ಕೆಲ್ಲ ನಿಮಗೆ ಫೈವ್ ಇಯರ್ಸ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಇದಂತೂ ಅಡ್ಜಸ್ಟಬಲ್ ಥ್ರೆಡ್ ಜೊತೆಗೆ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕಾಪರ್ ಮೆಟೀರಿಯಲ್ ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನಿಮಗೆ ಕಲರ್ ಶೇಡ್ ಆದರೆ, soap water, hot water, perfume use ಮಾಡದೆ ಕಲರ್ ಶೇಡ್ ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. One year warranty, five years warranty ಕೂಡ ಇರುತ್ತೆ. ಆ್ಯಂಡ್ ನೋಡಿ, ಈ ವರ್ಕ್ಮ್ಯಾನ್ಶಿಪ್ ನನಗೆ ತುಂಬ ಇಷ್ಟ ಆಗಿದ್ದು ಏನು ಅಂತಂದರೆ, ಇದು ಮೋಪ್ ನೋಡಿ ಎಷ್ಟು ಅದ್ಭುತವಾಗಿದೆ. ಪಾಲಿಶ್ ಕೂಡ ಅಷ್ಟೇ ಡಿಮ್ಯಾಂಡಿಂಗ್ ಹಾರ ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ನಾವು ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಟ್ರೆಡಿಷ್ನಲ್ಗಂತೂ ಹೇಳಿ ಮಾಡಿಸಿದ ಹಾರ ಅಂತಲೇ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಡಿ ಎಮ್ ಮಾಡಿ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಗೆ ಸಿಗುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.